ದೇವರಿಗೆ ಸ್ತೋತ್ರವಾಗಲಿ. ದೇವರು ಪ್ರಾರಂಭದಲ್ಲೇ ಮೋಸೆಗೆ, ಅಂದರೆ 5000 ವರ್ಷಗಳ ಹಿಂದೆಯೇ ಏನೇನು ಮಾಡಬೇಕು, ಏನೇನು ಮಾಡಬಾರ್ದಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೆ 5000 ವರ್ಷಗಳಾದರೂ ಕೂಡ ಮನುಷ್ಯ ಇನ್ನೂ ಪಾಪದ ಮೇಲೇ ಮುಳುಗೋಗಿದ್ದಾನೆ ಹೊರತು ದೇವರ ಕಡೆಗೆ ಬರ್ತಾನೇ ಇಲ್ಲ. ಅಂದರೆ ದೇವರು ಏನು ಮಾಡಬೇಡ ಅಂತ ಹೇಳ್ತಾರೋ ಅದನ್ನೇ ಮಾಡ್ತಾರೆ. ಉದಾಹರಣೆಗೆ ಎಷ್ಟೋ ಹೇಳ್ಬೋದು, ಪ್ರತಿಯೊಂದು ಕೊಟ್ಟಿದ್ದಾರೆ. ನಾವು ಯಾಜಕ ಕಾಂಡವನ್ನು ಓದಿದಾಗ ಮತ್ತು ವಿಮೋಚನಾ ಕಾಂಡ 20ರಲ್ಲೆಲ್ಲ ಓದಿದಾಗ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ಎಲ್ಲ ಕೊಟ್ಟಿದ್ದಾರೆ. ಒಂದು ಉದಾಹರಣೆಗೆ ಇಲ್ಲಿ ಯಂತ್ರ ಮಂತ್ರಗಳನ್ನು ಮಾಡಬಾರದು, ಕೈಗೆ ತಾಯ್ತಗಳನ್ನು ಕಟ್ಟೋದು, ಮಂತ್ರ ತಂತ್ರಗಳು ಮಾಡೋದು, ಇದೆಲ್ಲ ಮಾಡಬಾರದು. ಗಡ್ಡವನ್ನು ವಿಕಾರಗೊಳಿಸಬಾರದು. ಗಡ್ಡ ಇದ್ದರೆ ಅದನ್ನು ವಿಕಾರವಾಗಿ ಇಟ್ಕೋಬಾರದು. ಇವಾಗ ಗಡ್ಡಗಳು ಬಿಟ್ಕೊಂಡು ಅಧಿಕವಾಗಿ ಇದ್ದಾರೆ. ಮುಖ್ಯವಾಗಿ ಶರೀರದ ಮೇಲೆ ಅಚ್ಚೆ ಚುಚ್ಚಿಸಿಕೊಳ್ಳಬಾರದು. ಈ ಟಾಟೋಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಕೈಗಳಿಗೆ, ಮೈಗಳಿಗೆ ಚುಚ್ಚಿಕೊಂಡು ಅಚ್ಚೆ ಚುಚ್ಚಿಕೊಳ್ಳಬಹುದು, ಅದನ್ನು ಮಾಡಬಾರದು. ಎಲ್ಲ ಕೆಳಗಡೆ ಸ್ಪಷ್ಟವಾಗಿದೆ. ಮಗಳನ್ನು ಬಸವ ಬಿಟ್ಟು ಸೂಳೆಯನ್ನಾಗಿ ಮಾಡಬಾರದು, ದೇವರಿಗಂತ ಬಿಟ್ಟು ಸೂಳೆಗಾರಿಕೆ ಮಾಡಬಾರದಂತ. ಈ ರೀತಿ ಓದ್ತಾ ಇದ್ದರೆ ಪೂರ್ತಿಯಾಗಿ ಏನು ಮಾಡಬೇಕು, ಏನು ಮಾಡಬಾರ್ದು, ನ್ಯಾಯವಾಗಿ ವಿಚಾರಿಸಬೇಕು, ಬಡವರಿಗೆ ಈ ಥರ ಮಾಡಬಾರ್ದು, ಎಲ್ಲ ಸ್ಪಷ್ಟವಾಗಿ ಎಲ್ಲ ಕೊಟ್ಟಿದ್ದಾರೆ. ಅದು 5000 ವರ್ಷಗಳ ಹಿಂದೆ ಕೊಟ್ಟರು ಕೂಡ ಇನ್ನೂ ಕೂಡ ಅದರಲ್ಲೇ ಮುಳುಗಿದ್ದಾರೆ. ಮುಳುಗಿ ಅದರಲ್ಲೇ ಹಿಂಸೆಗೊಳಗಾಗಿ ಈ ನಾಣಕ್ಕಾಗಿ ತಂದೆ ತಾಯಿಯನ್ನು ದೂಷಿಸಬಾರದು, ಅವರಿಗೆ ಮರಣ ಶಿಕ್ಷಣೆ ಆಗಬೇಕು ಅಂತೇಳಿ ವಿಮೋಚನಾ ಕಾಂಡ 21:17ರಲ್ಲೆಲ್ಲ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಒಬ್ಬನು ತನ್ನ ದಾಸನ್ನಾಗಲಿ ದಾಸಿಯನ್ನಾಗಲಿ ಕೂಲಿನಿಂದ ಒಡೆದು ಸಾಯುವಂತೆ ಮಾಡಬಾರದು. ಕೆಲಸಕ್ಕೆ ಯಾರಾದರೂ ಇಟ್ಕೊಂಡ್ರೆ ಅವ್ರನ್ನ ಹೊಡಿಬಾರದು. ಎಲ್ಲ ಆ ಕಾಲದಲ್ಲಿ 5 ವರ್ಷ ಮುಂದುಗಡೆನೆ ಸ್ಪಷ್ಟವಾಗಿ ಏನು ಮಾಡಬೇಕು, ಏನು ಮಾಡಬಾರ್ದು, ಮನುಷ್ಯರನ್ನು ಕದಿಬಾರದು, ಕದ್ದು ಅವ್ರನ್ನ ಮಾರಬಾರ್ದು, ಇಲ್ಲದಿದ್ದರೆ ತನ್ನ ಸ್ವಂತ ಕೆಲಸಕ್ಕೆ ಇಟ್ಕೊಳ್ಬಾರ್ದು. ಈ ರೀತಿಯೆಲ್ಲ ಆ ಕಾಲದಲ್ಲೇ ಮನುಷ್ಯರನ್ನೆಲ್ಲ ಮನೆಯಲ್ಲಿ ಕೆಲಸ ಮಾಡೋರಿಗೆ ಯಾವ್ಯಾವ ರೀತಿ ಅವ್ರನ್ನ ನೋಡ್ಕೊಳ್ಬೇಕು, ಯಾವ್ಯಾವ ರೀತಿ ಇಟ್ಕೊಳ್ಬೇಕು ಎಲ್ಲ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇದು ಒಂದೇ ಅಲ್ಲ, ಎಷ್ಟೋ ಆಜ್ಞೆಗಳನ್ನು ಕೊಟ್ಟಿದ್ದಾರೆ.
ಈ ಆಜ್ಞೆ ಕೆಟ್ಟದ್ದು ಇದೆ, ಒಳ್ಳೇದಿದೆ. ಕೆಟ್ಟದಂದರೆ ನೀನು ಒಳ್ಳೇದು ಮಾಡಿದ್ರೆ 100 ತಲೆಮುಂತ ಆಶೀರ್ವದಿಸಲ್ಪಡ್ತೀಯ, ನೀನೇನೋ ತಪ್ಪು ಮಾಡಿದ್ರೆ ಆ ಶಾಪ ಮಕ್ಕಳ ಮೇಲೆ 4 ತಲೆಮುರೆ ಬರುತ್ತೆ. ಈ ಥರ ಒಳ್ಳೇದು ಮಾಡಿದ್ರೂ ಇರುತ್ತೆ, ಕೆಟ್ಟದ್ದು ಮಾಡಿದ್ರೂ ಇರುತ್ತೆ. ಅದರಿಂದ ನೀನು ಕೆಟ್ಟದ್ದು ಏನು ಮಾಡ್ತೀಯೋ ಅದಕ್ಕೆ ತಕ್ಕಂತೆ ಪ್ರತಿಫಲ ಬರುತ್ತೆ. ಈ ರೀತಿಯಾಗಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಕೊಟ್ಟಿದ್ರೂ ಕೂಡ ಇನ್ನೂವರೆಗೂ ಆ ಸ್ವಭಾವಗಳು ಇನ್ನೂ ಬದಲಾಗದೆ ಇನ್ನೂ ಕೂಡ ಕೆಟ್ಟ ನಡವಳಿಕೆಯಲ್ಲೇ ಜನಗಳು ಜೀವಿಸ್ತಾನೇ ಇದ್ದಾರೆ. ಏನು ಮಾಡಬೇಡ ಅಂತ 5 ವರ್ಷ 1000 ವರ್ಷ ಹಿಂದೆ ಹೇಳಿದ್ದಾರೆ, ಇನ್ನೂ ಮಾಡ್ತಾನೇ ಇದ್ದಾರೆ. ಧರ್ಮೋಪದೇಶ ಕಾಂಡ 28ರಲ್ಲಿ ದೇವರು ನಮ್ಮ ಜೊತೆಯಲ್ಲಿದ್ದಾಗ ನಾವು ಏನೇನು ಮಾಡಬೇಕಂತ ಸ್ಪಷ್ಟವಾಗಿದೆ. ನೀವು ಊರಲ್ಲಿ ಒಳಗಡೆ ಹೋಗಿ ಅಲ್ಲಿ ವ್ಯವಸಾಯ ಮಾಡಿದ್ರೆ ಅದು ಆಶೀರ್ವದಿಸಲ್ಪಡುತ್ತದೆ, ದನ ಕುರಿ ಅದು ಆಶೀರ್ವದಿಸಲ್ಪಡ್ತದೆ, ಕಣಜಗಳು ಎಲ್ಲ ನಮಗೆ ಯಾರಾದರೂ ವಿರೋಧವಾಗಿ ಶತ್ರುಗಳು ಬಂದರೂ ಕೂಡ ಅವರಿಗೆ ದೇವರು ಮೈ ತೀರಿಸಿ ನಮ್ಮನ್ನು ಆಶೀರ್ವಾದವಾಗಿ ಅವರು ಓಡೋಗ್ತಾರೆ, ನಮಗೆ ಆಶೀರ್ವಾದವಾಗಿ ಇಡ್ತಾರೆ. ನಾವು ಮನೆಯಲ್ಲಿರುವ ಎಣ್ಣೆ ಊಟ ಕೊರತೆ ಇಲ್ಲದಾಗಿ ಯಾವಾಗಲೂ ಇರುತ್ತೆ. ಈ ರೀತಿಯಾಗಿ ಎಲ್ಲವನ್ನು ಸ್ಪಷ್ಟವಾಗಿ ದೇವರು ಪ್ರಾರಂಭದಿಂದ ಇದುವರೆಗೂ ಎಲ್ಲ ಮನುಷ್ಯರಿಗೆ ಬೇಕಾಗಿರುವ ಏನೇನು ಬೇಕು ಅದನ್ನೆಲ್ಲ ಕೊಟ್ಟು ಅವ್ರು ಯಾವ ರೀತಿ ಜೀವಿಸಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂಥೇಳಿ ಸ್ಪಷ್ಟವಾಗಿ ಪರಿಶುದ್ಧ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಆದರೆ ಇದನ್ನು ಮಾಡೋದಿಲ್ಲ. ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರಿ, ಸಾಲ ತೆಗೆದುಕೊಳ್ಳುವುದಿಲ್ಲ ಅಂದರೆ ನೀವು ಒಳ್ಳೆತನದಲ್ಲಿ ನಡೆದರೆ ನೀವು ಈ ರೀತಿ ಇರ್ತೀರಾ ಅಂತ ಧರ್ಮೋಪದೇಶ ಕಾಂಡ 28:1-14ವರೆಗೂ ಇದೆ. ಆದರೆ ನೀವು ದೇವರಿಗೆ ವಿಧೇಯರಾಗಿ ಇಲ್ಲದೇ ಇದ್ದಾಗ ಅದೇ ಇದು ಏನು ಆಶೀರ್ವಾದಗಳೆಲ್ಲ ನಮಗೆ ಬರುತ್ತಂತ ಇಲ್ಲಿ ಹೇಳಿದ್ದರು, ಅದೆಲ್ಲ ಉಲ್ಟಾಗುತ್ತೆ. ಇಲ್ಲಿ ಆತನ ಆಜ್ಞೆಯನ್ನು ಅನುಸರಿಸಿ ನಡೆದರೆ ಆತನು ಭೂಮಿ ಮೇಲಿರುವ ಎಲ್ಲ ಜನಗಳಿಗಿಂತ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ನೀವು ದೇವ್ರು ಹೇಳ್ದಂಗೆ ನಡೆದರೆ ನಮ್ಮನ್ನು ಉನ್ನತ ಸ್ಥಿತಿಗೆ ತರ್ತಾರೆ. ಅದೇ ಇಲ್ಲಿ ರಿವರ್ಸ್ ಆಗಿ ಕೊಟ್ಟಿರ್ತಾರೆ. ಅಲ್ಲಿ 15ರಲ್ಲಿ ನೀವು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಡದೆ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞಾ ವಿಧಿಗಳನ್ನು ಅನುಸರಿಸದೆ ಹೋದರೆ ಈ ಅಶುಭಗಳು ನಿಮಗೆ ಪ್ರಾಪ್ತವಾಗುವ. ಇಲ್ಲಿ ಶುಭ ಪ್ರಾಪ್ತವಾಗುತ್ತೆ, ಇಲ್ಲಿ ಅಶುಭ ಪ್ರಾಪ್ತವಾಗುತ್ತೆ. ಇಲ್ಲಿ ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು ಅಂತಿರುತ್ತೆ. ಇಲ್ಲಿ ನಾವು ಓದಿದಾಗ ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಅಶುಭ ಉಂಟಾಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅವರ ಆಜ್ಞೆಗಳನ್ನು ಪರಿಪಾಲಿಸದೆ ನಡೀದೇ ಇರೋದರಿಂದ ಈ ಸ್ವಭಾವಗಳೆಲ್ಲ ನಮ್ಮಲ್ಲಿ ಇರ್ತವೆ ಅಂಥೇಳಿ ಸ್ಪಷ್ಟವಾಗಿ ದೇವರು ಕೊಟ್ಟಿದ್ದಾರೆ. ಇನ್ನೂ ಓದ್ತಾ ಹೋಗ್ಬೋದು.
ನಮ್ಮ ಒಂದು ದುರ್ನಡತೆಯಿಂದ ನಮಗೆ ವಿಪತ್ತುಗಳು, ಯೆಹೋವನನ್ನು ಬಿಟ್ಟಿದ್ದರಿಂದ ಆತನು ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿಯೂ ವಿಪತ್ತು, ಕಳವಳ, ಶಾಪ ಇವುಗಳುಂಟು ಮಾಡುತ್ತಾ ನಿಮ್ಮನ್ನು ಬೇಗನೆ ನಾಶ ಮಾಡುವನು. ಎಷ್ಟು ಸ್ಪಷ್ಟವಾಗಿದೆ ನೋಡ್ರಿ. ದೇವರನ್ನು ಬಿಟ್ಟು ಬಿಡದೆ ಅವರ ಆಜ್ಞೆಗಳು, ಅವ್ರ ಮಾತು ಕೇಳಿ ನಡೆದರೆ ಆಶೀರ್ವಾದ. ಅವ್ರ ಮಾತು ಕೇಳದೆ ನಡೆದಿರೋದ್ರಿಂದ ವಿಪತ್ತುಗಳು ಬರ್ತವೆ, ಕಳವಳ ಬರ್ತವೆ, ಶಾಪಗಳು ಬರ್ತವೆ. ಇದರಿಂದ ನಾವು ಬೇಗ ನಾಶನ ಹೋಗ್ತೀವಿ. ವ್ಯಾಧಿಯು ನಿಮಗೆ ಹತ್ತಿಕೊಂಡು ಇರುವಂತೆ ಯೆಹೋವನು ಮಾಡಿ. ಇಲ್ಲಿ ನೋಡಿದ್ರೆ ಎಷ್ಟು ಸುಂದರವಾಗಿದೆ. ನಿಮಗೆ ಯಾವ ವ್ಯಾಧಿಯೂ ನಿಮಗೆ ತಗಲದಂತೆ ದೇವರು ನಿನ್ನ ಹಸ್ತದಲ್ಲಿ ಇಟ್ಟು ಕಾಪಾಡ್ತಾರೆ ಅಂತಿದೆ. ಯಾವಾಗ ದೇವರು ನಮ್ಮ ಜೊತೆಯಲ್ಲಿದ್ದಾಗ, ಅವರ ಆಜ್ಞೆಗಳನ್ನು ಪರಿಪಾಲಿಸಿ ನಡೆದಾಗ ನಮಗೆ ಯಾವ ವ್ಯಾಧಿನೂ ಕೇಡು ಸಂಭವಿಸೋದಿಲ್ಲ ಅಂಥೇಳಿ ಪೂರ್ತಿಯಾಗಿ ಓದ್ತಾ ಇದ್ದರೆ ಬರೀ ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ ಅಂತಿದೆ. ಇದು ಯಾವಾಗ ಬರುತ್ತೆ ನಮಗಿದೆಲ್ಲ ಆಶೀರ್ವಾದ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ ದೇವರ ಮಾತಿಗೆ ವಿಧೇಯರಾಗಿ ನಡೆಯೋದ್ರಿಂದ. ಇಲ್ಲಿ ದೇವರ ಮಾತಿಗೆ ವಿಧೇಯರಾಗಿ ನಡೀದೇ ಇರೋದ್ರಿಂದ ನಾವು ಏನು ಕೈ ಇಟ್ಟು ಮಾಡಿದ್ರೂ ಎಲ್ಲ ಅಶುಭವಾಗಿ ಎಲ್ಲ ಇದ್ದಿದ್ದು ಕಳ್ಕೊಳ್ತೀವಿ. ಆತ ನಿಮ್ಮನ್ನು ಕ್ಷಾಯ ರೋಗ, ಚಳಿ ಜ್ವರ, ಉರಿತ, ಉಷ್ಣ ಜ್ವರ ಇವುಗಳಿಂದ ದೇಶವನ್ನು ಕ್ಷಾಮದಿಂದಲೂ ಬೆಳೆಯನ್ನು ಕಾಡಿಗೆ ಬಿಸಿ ಗಾಳಿಯಿಂದಲೂ ಬಾಧಿಸಲಾಗಿ ನೀವು ಸಾಯುವ ತನಕ ಇವು ನಿಮ್ಮನ್ನು ಬೆನ್ನತ್ತುವವು. ಯಾವ ರೀತಿ ಕೊಟ್ಟಿದ್ದಾರೆ ನೋಡ್ರಿ. ನಾವು ದೇವರ ಮಾತಿಗೆ ಅವಿಧೇಯರಾದಾಗ ರೋಗಗಳು ಬರ್ತವೆ, ಆ ದೇಶದಲ್ಲಿ ಕ್ಷಾಮ ರೋಗ ಬರ್ತವೆ, ಮತ್ತು ಬಿಸಿ ಗಾಳಿಯಿಂದ ಬಾಧಿಸಲ್ಪಟ್ಟು ನಾವು ಸಾಯುವಂತೆ ನಮ್ಮನ್ನು ಮಾಡುವಂತೆ ಅದು ನಮ್ಮನ್ನು ಬೆನ್ನತ್ತುತ್ತಂತೆ. ಈ ರೀತಿ ದೇವರು ಸ್ಪಷ್ಟವಾಗಿ ದೇವರ ಮಾತಿಗೆ ವಿಧೇಯರಾಗೋದ್ರಿಂದ ಹೆಂಗೆ, ವಿಧೇಯರಾಗದೇ ಇರೋದ್ರಿಂದ ಹೆಂಗೆ ಅಂತ ಕೊಟ್ಟಿದ್ದಾರೆ. ಆದರೆ ಎಷ್ಟು ಹೇಳಿದ್ರೂ ಕೇಳೋದಿಲ್ಲ. ಏನು ಅದು ಒಂದು ಕಿವಿಯಲ್ಲಿ ಕೇಳಿ ಒಂದು ಕಿವಿಯಲ್ಲಿ ಬಿಟ್ಬಿಟ್ಟು ದೇವರ ಮಾತಿಗೆ ವಿಧೇಯರಾಗದಂಗೆ ಅವರು ಮಾಡಬೇಡ ಅನ್ನೋದನ್ನೇ ಬೇಕಂತ ಮಾಡೋದು, ಅದನ್ನು ಮುಟ್ಟಬೇಡ ಅಂದ್ರೇ ಅದು ಬೇಕಂತ ಮುಟ್ಟೋದು. ಒಬ್ಬರು ಈ ಬಾಕ್ಸಲ್ಲಿ ಒಳಗಡೆ ಬೀಗ ಹಾಕ್ಬಿಟ್ಟು ಇದ್ರೊಳಗಡೆ ಬೆಲೆ ಬಾಳುವ ವಸ್ತು ಇದೆ, ನಾನು ಬರೋವರೆಗೂ ಬೀಗ ಮೇಲೆ ಇಟ್ಟಿದ್ದೀನಿ, ಇದು ಓಪನ್ ಮಾಡಿ ನೋಡಬೇಡ ಅಂತೇಳಿ ಎಲ್ಲವನ್ನು ಭದ್ರವಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋದ್ರಂತೆ ಅವರು. ಆಮೇಲೆ ಇವನಿಗೆ 10 ದಿನವರೆಗೂ ನೋಡಿದ್ನಂತೆ, 1 ದಿನ, 3 ದಿನ, 5 ದಿನ ಏನಿರುತ್ತೋ ಏನಿರುತ್ತಂತೆ. ಯಾಕಂದರೆ ಅದನ್ನು ನೋಡಬೇಡ ಅಂದರೆ ಭದ್ರವಾಗಿ ನೋಡ್ಕೋಬೇಕು. ಸಡನ್ನಾಗಿ ಒಂದಿನ ಅದು ಏನಂತ ಇರುತ್ತೆ ನೋಡೋಣ ಅಂತ ಓಪನ್ ಮಾಡಿದ್ರೆ ಇಲಿನ ಅದರೊಳಗಡೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ಹೋಗಿದ್ನಂತೆ. ಆಮೇಲೆ ನೋಡಿದ್ರೆ ಅದು ತಪ್ಪಿಸ್ಕೊಂಡು ಹೋಯ್ತು.
ಆ ಬೀಗ ಒಡೆದು ನೋಡಿದಾಗ ಬಂದು ನೋಡಿದ್ರೆ ಗೊತ್ತಾಯ್ತು, ಆ ಇಲಿನ ಹಿಡಿದು ಅದನ್ನು ಹಾಕೋಕ್ಕಾಗೋದಿಲ್ಲ. ಅಂದರೆ ಅವರು ಕೇಳಿದ್ರಂತೆ, ನನ್ನ ಮಾತಿಗೆ ವಿಧೇಯರಾಗಿ ಇಷ್ಟು ದೊಡ್ಡ ಬಂಗ್ಲೆಯನ್ನು ಮನೆಯನ್ನು ನಿನಗೆಲ್ಲವನ್ನು ಕೊಟ್ಟು ನೋಡಿದೆ, ಬಟ್ ಎಲ್ಲವನ್ನು ನೀನು ಅನುಭವಿಸ್ಕ, ಇದನ್ನು ಒಂದನ್ನು ಮಾತ್ರ ಬೀಗ ಇಲ್ಲೇ ಇರುತ್ತೆ, ಅದ್ರ ಓಪನ್ ಮಾಡಬೇಡ ಅಂತ ಹೇಳಿದೆ. ಅಂದರೆ ವಿಧೇಯತೆ ಯಾವ ರೀತಿ ಇರುತ್ತೆ ಅಂತ. ಆದರೆ ಈಗ ಅಡ್ವೈಸು ಕೇಳಲ್ಲ, ಸ್ವಂತವಾಗಿ ನಡೀತಾರೆ. ಮತ್ತು ಕತ್ತಲೆಯಲ್ಲಿ ಹೋಗಿ ಬಿದ್ದು ಮತ್ತು ಹಿಂತಿರುಗಿ ಬರದ ಹಾಗೆ ಕಷ್ಟದಲ್ಲಿ ಮುಳುಗಿ ದೇವರ ಮಾತಿಗೆ ವಿಧೇಯರಾಗದಿಂದ ಈ ಕಷ್ಟಗಳನ್ನು ಅನುಭವಿಸ್ತಾರೆ. ನಾವು ಪ್ರಾರ್ಥನೆ ಮಾಡೋಣ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ಮಾತಿಗೆ ವಿಧೇಯರಾಗಿ ಆಶೀರ್ವಾದವನ್ನು ಪಡ್ಕೊಳ್ಳುವಂತೆ ಕೃಪೆ ಮಾಡಿರಿ. ನೀನೇನೇನು ಮಾಡಬೇಡ ಅಂದರೆ 5000 ವರ್ಷಗಳ ಹಿಂದೆಯೇ ಶರೀರದಲ್ಲಿ ಮಚ್ಚೆ ಚುಚ್ಕೋಬೇಡ್ರಿ, ಕೆಟ್ಟದ್ದು ಮಾಡಬೇಡ್ರಿ, ಅದು ನಿಮಗೆ ವಿಪತ್ತು ಬರುತ್ತದೆ ಅಂತ ಹೇಳಿದ್ರು ಕೂಡ ನಾವು ಅದನ್ನೇ ಮಾಡುವವರಾಗಿ ನಮಗೆ ನಾವೇ ವಿಪತ್ತು ತರಿಸ್ಕೊಂತ ನಮಗೆ ನಾವೇ ಕೆಟ್ಟದ್ದು ಮಾಡಿಕೊಂಡು ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ನೀನು ನಮ್ಮನ್ನು ಪ್ರೀತಿ ಮಾಡಿ ನಮಗೆ ಜೀವನ ಕೊಟ್ಟು ಆಶೀರ್ವದಿಸಿದ್ರು. ನಮ್ಮ ಸ್ವಭಾವಗಳು ಮಾಡಬೇಡ ಅಂತ ಹೇಳೋದನ್ನು ಬಿಡದೆ ಮಾಡಿ ಅದರಿಂದ ನಾಶನವನ್ನು ನಮಗೆ ನಾವೇ ಉಂಟು ಮಾಡ್ಕೊಳ್ತಾ ಇದ್ದೀವಿ. ನೀನು ಒಳ್ಳೆಯವರಾಗಿದ್ದೀರಾ, ಪ್ರೀತಿ ಮಾಡುವವರಾಗಿದ್ದೀರಾ. ನಮ್ಮನ್ನು ನಾವೇ ಪ್ರೀತಿ ಹೆಸರಲ್ಲಿ ಈ ಶರೀರಕ್ಕೆ ಇಷ್ಟವಿಲ್ಲದ ಭೋಗಗಳಿಂದ ತುಂಬಿಸಿ ಅಪ್ಪ ಹಾಳು ಮಾಡ್ಕೊಳ್ತಾ ಇದ್ದೇವೆ. ಇದನ್ನೆಲ್ಲ ಯೇಸುವಿನ ನಾಮದಲ್ಲಿ ಬಿಡುಗಡೆ ಮಾಡಿ ನೀನು ಮಾಡಬೇಡ ಅನ್ನೋದನ್ನು ಮಾಡದೆ ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.